ಶನಿ ಗ್ರಹ ಇದು ಸೌರವ್ಯೂಹದ ಎರಡನೇ ಅತಿ ದೊಡ್ಡ ಗ್ರಹವಾಗಿದೆ ಮತ್ತು ಸೂರ್ಯನಿಂದ ಆರನೇ ಗ್ರಹವಾಗಿದೆ. ಅಂದರೆ ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಮೊದಲನೇದು ಗುರು, ಮತ್ತು ಸ್ಥಾನಗಳನ್ನ ನೋಡ್ತಾ ಬರೋದಾದರೆ ಸೂರ್ಯನಿಂದ ಇದು ಆರನೇ ಸ್ಥಾನದಲ್ಲಿದೆ. ಶನಿಯು ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂನಿಂದ ಕೂಡಿದ ಅನಿಲ ದೈತ್ಯ ಗ್ರಹವಾಗಿದ್ದು, ಉಂಗುರಗಳು. ಶನಿಯು ತನ್ನ ಸುತ್ತಲೂ ಇರುವ ಉಂಗುರಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ಈ ಉಂಗುರಗಳು ಸಣ್ಣ ಕಣಗಳು ಮತ್ತು ಮಂಜುಗಡ್ಡೆಯಿಂದ ಮಾಡಲ್ಪಟ್ಟಿವೆ. ಈ ಶನಿಗೆ ಇರ್ತಕ್ಕಂಥ ಒಂದು ವಿಶಿಷ್ಟತೆ ಏನಪ್ಪ ಅಂತಂದರೆ, ಶನಿಯು ತನ್ನ ಸುತ್ತಲೂ ಇರುವ ಉಂಗುರಗಳಿಗೆ ಬಹಳ ಪ್ರಸಿದ್ಧಿಯಾಗಿದೆ. ಈ ಉಂಗುರಗಳೇ ಇದಕ್ಕೆ ಪ್ರಸಿದ್ಧತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಉಂಗುರಗಳು ಸಣ್ಣ ಕಣಗಳು ಮತ್ತು ಮಂಜುಗಡ್ಡೆಯಿಂದ ಮಾಡಲ್ಪಟ್ಟಿವೆ. ಅಂದರೆ ಈ ಉಂಗುರಗಳು ಯಾವ್ದರಿಂದ ಮಾಡಲ್ಪಟ್ಟಿವೆ ಅಂದರೆ ಸಣ್ಣ ಕಣಗಳು ಮತ್ತು ಮಂಜುಗಡ್ಡೆಯಿಂದ ಮಾಡಲ್ಪಟ್ಟಿದೆ. ಕಡಿಮೆ ಸಾಂದ್ರತೆ. ಶನಿಯು ಸೌರವ್ಯೂಹದ ಅತಿ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವ ಗ್ರಹವಾಗಿದ್ದು ಮತ್ತು ಇದು ನೀರಿಗಿಂತಲೂ ಹಗುರವಾಗಿದೆ. ಸಾಂದ್ರತೆ ಅಂದರೆ ಹ್ಯುಮಿಡಿಟಿ, ಆಯಿತಾ? ಶನಿಯು ಸೌರವ್ಯೂಹದ ಅತಿ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವ ಗ್ರಹವಾಗಿದ್ದು ಇದು ನೀರಿಗಿಂತಲೂ ಕೂಡ ಹಗುರವಾಗಿರುತ್ತೆ.